Justice ಬೇರೆ, ಫ್ರೆಂಡ್‌ಶಿಪ್ ಬೇರೆ, ರಿಲೇಶನ್ಶಿಪ್ ಬೇರೆ, ಇದೊಂದು ಬೇರೆ.
ನೀನ್ ಈ ಊರಿಗೆ ದೊಡ್ಡ ರೌಡಿಯೇನಾ?
ಈ ವಯಸ್ಸಿಗೆ ಮಿತಿ ಮೀರ್ ಮಾತಾಡ್ತಾ ಇದ್ಯಾ? ತಡೆ, ಅಮ್ಮನ್ ಕರಿತೀನಿ.
ಸಿ, ನನಗೆ ಗೊತ್ತಿರೋದು ಇಷ್ಟನೇ. ನೀವೇನ್ ತೋರಿಸ್ತಾ ಇದೀರೋ ನಮಗೆ, ನಾವು ಅದರಿಂದನೇ ನಾವು ನೋಡ್ತಾ ಇದೀವಿ.
ಜನಕ್ಕೆ ಬಾಳ ಬಾಳ ಹೊಟ್ಟೆ ಕಿಚ್ಚು.
ಕಲಾವಿದರ ಹೆಸರಾಗ್ಲಿ ಇನ್ನೊಬ್ಬರ ಹೆಸರು ಬರಲ್ಲ ಸರ್ ಇಲ್ಲಿ. ನನಗೆ ಬರೋದೇನಂತಂದ್ರೆ, ನಾವು ಅವ್ರ ಪರ ಇವ್ರ ಪರ ಅಂತ ಮಾತಾಡೋದು ತಪ್ಪಾಗುತ್ತೆ.
ಆದ್ರೂ ಇದು ತಪ್ಪಲ್ವೇನೋ?
ನನಗ್ ಗೊತ್ತಿತ್ತು ಇದು ಹೀಗೆ ಆಗುತ್ತೆ ಅಂತ.
ಆ ಫ್ಯಾಮಿಲಿಗೆ ನ್ಯಾಯ ಸಿಗ್ಬೇಕು ಸರ್, ಆ ಹೆಣ್ಮಗುಗೆ ನ್ಯಾಯ ಸಿಗ್ಬೇಕು. ಎಲ್ಲೋ ಪಾಪ ಓಡಾಡ್ಕೊಂಡು ಆ ರಸ್ತೆಲ್ಲ ಹತ್ರ ಬಿದ್ದಿದ್ರಲ್ಲ, ಬಾಳ್ ಬದುಕಬೇಕಾದ ರೇಣುಕಾಸ್ವಾಮಿ ಅವರು, ಅವ್ರಿಗೆ ನ್ಯಾಯ ಸಿಗ್ಬೇಕು.
ಇದುವರೆಗೂ ಒಬ್ಳೆ ಅಂತಿದ್ಲು, ಈಗ ಇವನು ಸೇರ್ಕೊಂಡ ಅನ್ಕೂಲ ಬಿಡು.
ಎಲ್ಲದಕ್ಕೇನೆ ಹೆಚ್ಚಾಗಿ ನ್ಯಾಯದ ಮೇಲೆ ಎಲ್ಲರಿಗೂ ಒಂದು ನಂಬಿಕೆ ಹುಟ್ಟಬೇಕು ಅಂದಮೇಲೆ ಇದಕ್ಕೆ ಒಂದು ಒಳ್ಳೆ ನ್ಯಾಯ ಆಗಬೇಕು.
ನೀನ್ ಈ ಊರಿಗೆ ದೊಡ್ಡ ರೌಡಿಯೇನಾ?
ಕ್ಷಮಿಸಿ ಮಾಸ್ಟ್ರೆ, ಹುಡುಗರು ಗೊತ್ತಿಲ್ಲದೆ ಮಾಡ್ಬಿಟ್ರು.
ಪ್ರತಿಯೊಂದು ನಮಗೇನು ವಿಚಾರ ಗೊತ್ತಿದೆಯೋ, ನಾವೇನು ಸ್ಟೇಷನ್ ಒಳಗಿಲ್ಲ, ನಾವೇನು ಯಾವ ಸ್ಥಳದಲ್ಲೂ ಇಲ್ಲ, ನೀವೇನು ತೋರಿಸ್ತಾ ಇದ್ದೀರಿ ಅದನ್ನ ನೋಡ್ತಾ ಇದ್ದೀವಿ ನಾವು.
ಎಲ್ಲೋ ಒಂದು ಪಾಯಿಂಟಲ್ಲಿ ಕೂತ್ಕೊಂಡು ಒಂದು ಟೈಮ್ ಯೋಚನೆ ಮಾಡಿದಾಗ ಲೈಫಲ್ಲಿ ನಾವು ಹೆಂಗೋ ಇದ್ವಿ, ಹಿಂಗೆ ಆಗ್ಬಿಟ್ಟಿದ್ದೀವಾ ಅಂತ ಅನ್ಸುತ್ತೆ.
ಇದೇನ್ ದೇವರು ನೀವು ಈ ತರ ಸೋಕಿ ಮಾಡ್ತಾ ಇದ್ದೀರಾ? ಎಲ್ಲ 5 ಸ್ಟಾರ್ ಹೋಟೆಲ್ ರೆಸ್ಟ್ ತಗೊಂಡ್ರೆ ನೀವು ಚಟ್ಟದ ಮೇಲೆ ಮಲಿಕೊಂಡು ರೆಸ್ಟ್ ತಗೊಳ್ಳೋದಾ?
ಜಸ್ಟಿಸ್ ಬೇರೆ, ಫ್ರೆಂಡ್‌ಶಿಪ್ ಬೇರೆ, ರಿಲೇಶನ್ಶಿಪ್ ಬೇರೆ, ಇದೊಂದು ಬೇರೆ. ನಾನು ಇವತ್ತಿಂದ ಅಲ್ಲಪ್ಪ, ನಾನು ಯಾವತ್ತಿಂದ ಯಾರ ಬಗ್ಗೆ ಏನು ಮಾತಾಡೋದನ್ನಲ್ಲ, ನನಗೆ ಬೇಕಾಗಿಲ್ಲ. ಚಿತ್ರರಂಗದಲ್ಲಿ ಅಂದಾಗ ಈ ಚಿತ್ರರಂಗ ನಾನು ಸೇರ್ಪಡೆ ಆಗಿರೋದ್ರಿಂದ ಚಿತ್ರರಂಗದ ಮೇಲೆ ಒಂದು ಕಪ್ಪು ಚಿಕ್ಕೆ ಬರೋದು ನಮಗೂ ಇಂಟ್ರೆಸ್ಟ್ ಇಲ್ಲ.
ನಾವೇನು ಮಾಡ್ಲೇ ಇಲ್ಲ, ಅಳಬೇಕಾಗಿರೋರು ನಾವಮ್ಮ, ನೀನ್ ಯಾಕ ಮಾಡ್ತಿದ್ಯಾ?
ಇಲ್ಲಿ ತುಂಬಾ ಜನ ಸೇರಿ ತ್ಯಾಗಗಳನ್ನ ಮಾಡಿ ದುಡ್ದಿದ್ದಕ್ಕೆ ಕನ್ನಡ ಚಿತ್ರರಂಗ ಇವತ್ತು ಬಂದು ನಿಂತಿದೆ. ಎಷ್ಟೋ ವರ್ಷಗಳ ಇತಿಹಾಸ ಇದು.
ಈ ವಯಸ್ಸಿಗೆ ಮಿತಿ ಮೀರ್ ಮಾತಾಡ್ತಾ ಇದ್ಯಾ? ತಡೆ, ಅಮ್ಮನ್ ಕರಿತೀನಿ.
ಅಕಸ್ಮಾತ್ ಇವ್ನ್ ಮಾಡ್ತಿರೋದು ನಾಟಕ, ಅವ್ನ ವೇಷ ಎಲ್ಲ ಬಯಲಾದ್ರೆ ಏನ್ ಗತಿ ಬಾಬಾ?
ಬಿಸಾಕ್ತಾರೆ.
ಚೇಂಬರ್ ಇರೋದು ಅಲ್ಲಿರುವಂಥ ಚಿತ್ರರಂಗಕ್ಕೆ, ಅಲ್ಲಿರುವಂಥ ನಿರ್ಮಾಪಕರಿಗೆ, ಪ್ರತಿಯೊಬ್ಬರಿಗೂ ನ್ಯಾಯ ಮಾಡಿಕೊಡೋಕ್ಕೆ ಹೊರತು ಇದನ್ನೆಲ್ಲ ಬ್ಯಾನ್ ಅನ್ನೋದು ನಮ್ಮ ವರ್ಡ್ ಅಲ್ಲ.
ನನ್ನ ಮಾನ ಕಳಿಬೇಡಿ.
ಮಾನ ಬೇರೆ ಕೇಡ್ ನಿಮ್ಗೆ.
ಯಾರೇ ಒಂದು ಹೇಳ್ತೀನಿ ಕೇಳಿ, ನಾವು ಯಾರು ಕಾನೂನಲ್ಲ ಸರ್, ನಾವು ಬ್ಯಾನ್ ಆಗಲಿ ಇನ್ನೊಂದಾಗ್ಲಿ ಮಾಡೋಕ್ಕಾಗಲ್ಲ. ನೀವು ಹೇಳಿದ್ರಲ್ಲ ಒಂದು ಉತ್ತರ ಇದೆ.
ಅವ್ರದ್ದು ಏನಕ್ಕೆ ಅಂದ್ರೆ ಅವ್ರನ್ನ ತುಳಿಬೇಕು ಅಂತ, ಅವ್ರನ್ನ ತುಳಿಯೋಕ್ಕಾಗೋದಿಲ್ಲ. ಏನಕ್ಕೆ ಅಂದ್ರೆ ನಾವಿದೀವಿ ಫ್ಯಾನ್ಸ್.
ನನಗೆ ಯಾರು ಬಂದು ನಾನು d boss ಅಭಿಮಾನಿ ಅಂದ್ಬಿಟ್ರೆ ಅಯ್ಯೋ ಎಲ್ಲಿ ಟ್ರೀಟ್ಮೆಂಟ್ ತಗೋತಾ ಇದ್ದೀರಿ ಅಂತ ಕೇಳೋಣ ಅನ್ಸುತ್ತೆ.
ಎಷ್ಟು ದೊಡ್ಡ ವಿಚಾರವನ್ನ ಎಷ್ಟು ಸರಳವಾಗಿ ಹೇಳ್ಬಿಟ್ರು.
ಮೀಸೆ, ಬೆಳಿಗ್ಗೆಯಿಂದ ನಿನ್ನೇನೇನೋ ನಾನು ಅಂದ್ಬಿಟ್ಟೆ, ಬೈದ್ಬಿಟ್ಟೆ, ಬೇಜಾರ್ ಮಾಡ್ಕೊಂಬಿಟ್ಯಾ?
ಎಲ್ಲೆಲ್ಲೂ ಉಂಟೆ ನೋಡ, ನೀನ್ ನಮ್ಮ ಮಂಡಿದ್ದಂಗೆ ಹಿರಿಯರೇನಾರು ಬೋದ್ರೆ ಬದುಕಕ್ಕೆ ಅಂತ ತಿಳ್ಕೊಳ್ಳೋ ಅವೇಗ್ ನನ್ ಮಗನೇ ಅಂತ ನಮ್ಮ ಅಪ್ಪ ಹೇಳಿ ಸತ್ತೋಗ್ಬಿಟ್ಟವ್ನೆ.
ಅಲ್ವಾ ಮತ್ತೆ? ನನ್ನ ಮಗನೇ ಕೂತ್ಕಣ.